ನಟಿ ನಯನ ಏನಿಲ್ಲ ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿ ಸುದ್ದಿ. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ನಾಯಕಿಯಾಗಿದ್ದಂಥ ದೊಡ್ಡ ನಟಿ ಅಂದ್ರೆ ಅದು ನಯನ ಅಂತ ಹೇಳ್ಬೋದು. ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಆಗ ಕಾಣಿಸ್ಕೊಳ್ತಿದ್ರು. ಎರಡು ಸಾವಿರದ ಏಳು ಎಂಟರಲ್ಲಿ ಇವರದೇ ಆದಂಥ ಒಂದು ಹವಾ ಇತ್ತು. ಇನ್ನು ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಎಂಬ ರಿಯಾಲಿಟಿ ಶೋನಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಮತ್ತು ಬಿಗ್ ಬಾಸ್ನಲ್ಲೂ ಕೂಡ ಸೀಸನ್ ಮೂರರಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಈ ಥರ ನಯನ ಪುಟ್ಟಸ್ವಾಮಿ ಅವರು ಏಕಾಏಕಿ ಕಣ್ಮರೆ ಸಹ ಆಗಿ ಹೋದರು. ಇನ್ನು ಇವರು ಎಲ್ಲಿ ಹೋದ್ರು ಏನು ಅಂತ ನೋಡ್ತಾ ಹೋದರೆ, ನಯನ ಪುಟ್ಟಸ್ವಾಮಿ ಅವರು ಈಗ ಮದುವೆ ಆದ ನಂತರ ಫಾರಿನ್ಗೆ ಹೋಗಿ ಸೆಟಲ್ ಆದರು ಅಂತ ಹೇಳಲಾಗುತ್ತೆ. ಹೌದು, ಈಗ ಫಾರಿನ್ ಸೆಟಲ್ ಆಗಿ ಈಗ ಟೆಕ್ಕಿ ಅವ್ರನ್ನ ಮದುವೆಯಾಗಿ ಆಸ್ಟ್ರೇಲಿಯಾದಲ್ಲಿ ವಾಸವಾಗಿದ್ದಾರೆ. ಅದರಿಂದ ನಾವು ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ನೋಡಿಕೊಂಡ್ರು. ಹೌದು, ಅಲ್ಲೊಂದು ಇಲ್ಲೊಂದು ಸಣ್ಣ ಸಿನಿಮಾಗಳಲ್ಲಿ ಸ್ನೇಹಿತೆಯ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು ನಯನ ಪುಟ್ಟಸ್ವಾಮಿ ಅವರು. ಇಂಥ ಅದ್ಭುತವಾದಂಥ ಕಲಾವಿದೆ ಈಗ ಕಣ್ಮರೆಯಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಇನ್ನು ನಯನ ಪುಟ್ಟಸ್ವಾಮಿ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ ನಯನ ಪುಟ್ಟಸ್ವಾಮಿ. ಇಂಥ ಅದ್ಭುತವಾದಂಥ ನಟಿ ಕಲಾವಿದೆ ಇದೀಗ ಇನ್ನಿಲ್ಲ ಅನ್ನೋದು ಆಘಾತಕಾರಿಯಾದ ಸುದ್ದಿ. ಏನೇ ಇರಲಿ, ಚಿತ್ರರಂಗದಿಂದ ದೂರ ಉಳಿದ್ರು ಸಹ ಬೇರೆ ರಂಗದಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡ್ತಿದ್ದಾರೆ ನಯನ ಪುಟ್ಟಸ್ವಾಮಿ.